ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ರೀ. ಏನು ಕಮಲಕ್ಕ ಇವತ್ತು ಅಡುಗೆ ಇಷ್ಟೆಲ್ಲ ಮಾಡಿಟ್ಟ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಹೌದ್ರಿ, ಯಾಕಂದ್ರೆ ಈಗ ನಮ್ದು ಶೇಂಗಾ ಸುಗ್ಗಿ ನಡ್ದೈತ್ರಿ, ಹಂಗಾಗಿ ಹೊಲಕ್ಕೆ ಹೊಂಟೇವ್ರಿ. ಅದಕ್ಕೆ ಮುಂಜಾನೆ ನಸಕ್ನಾಗ ನಾನು, ನಮ್ಮ ತಂಗಿ, ಅಂದ್ರೆ ನಮ್ಮ ನೆಗೆನ್ನಿ ಅವ್ರು ಎಲ್ಲರೂ ಇಬ್ರು ಎದ್ದು ಎಲ್ಲ ಅಡುಗೆ ಮಾಡ್ಕೊಂಡೇವ್ರಿ. ರೊಟ್ಟಿ ಮಾಡೇವ್ರಿ. ಆಮೇಲೆ ಒಂದಿಟ್ಟು ಪಲಾವನ್ನ ಮಾಡಂದ್ರೆ ನಮ್ಮ ಅತ್ತೆಯರ್ ಪಲಾವನ್ನ ಮಾಡೇನ್ರಿ. ಒಂದಿಟ್ಟು ಅನ್ನ, ಬಿಳಿ ಅನ್ನ ಮಾಡಿ ಅದಕ್ಕೆ ಮೊಸರು ಕಲ್ಸೇನ್ರಿ. ಒಬ್ಬೊಬ್ರು ಮ್ಯಾಗ ಮತ್ತು ಮೊಸರನ್ನ ಬಿಡ್ತಾರೆ, ಹಂಗಾಗಿ ರೀ ಇಲ್ಲೇ ನಿಮಗೆ ತೋರ್ಸಾಕಂತೇಳಿ ಚಪಾತಿ ಒಂದು ರೊಟ್ಟ್ಯಾಗ್ರಿ. ಏನು ಪಲ್ಯ ಮಾಡ್ಯಾರ ಅಂದ್ರೆ ಹೀರೆಕಾಯಿ ಪಲ್ಯ ಮಾಡೇವ್ರಿ. ಮಡಿಕೆ ಕಾಳು ಅಂದ್ರೆ ಹೆಸರು ಕಾಳು ಮೊಳಕೆ ಹೊಡ್ಸೇವ್ರಿ, ಅವು ಮಾಡೇವ್ರಿ. ಒಂದಿಟ್ಟು ಮೆಂತೆ ತಪ್ಲಿತ್ರಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಕಡ್ಲಿ ಚಟ್ನಿ ಮಾಡಿಟ್ಟೇವ್ರಿ. ಒಂದು ಈಟ್ ಕೆಂಪು ಖಾರ ಇಟ್ಟೇವ್ರಿ ಸೈಡ್ ತಿನ್ನಾಕ ಅಂತ ಹೇಳಿ. ಇಷ್ಟೆಲ್ಲ ಹೊಲಕ್ಕೆ ಕಟ್ಕೊಂಡು ಹೊಂಟೇವ್ರಿ. ಎಲ್ಲರಿಗೂ ನಿನ್ನೆ ಒಂದ್ ಸ್ವಲ್ಪ ಶಾಕಿನ ರೊಟ್ಟಿ ಬಡ್ದಿದ್ವಿ ರೀ, ಒಂದು 80 ರೊಟ್ಟಿ. ಯಾರ ಕೇಳಿದ್ರೆ ಮಾಡಿದ್ರ ಅಂತ ಹೇಳಿ ಬಡ್ದಿಟ್ಟಿದ್ವಿ ರೀ. ಹಂಗಾಗಿ ಈಗ ಹೊಲಕ್ಕೆ ಹೊಂಟೇವ್ರಿ. ಬರ್ರಿ ನೀವು ನಮ್ಮ ಜೊತೆ, ಅಲ್ಲಿ ಏನೇ ನಾವು ಕೆಲಸ ಮಾಡ್ತೀವಿ ನಿಮಗೂ ತೋರಿಸ್ತೀವಿ ರೀ. ಯಾರು ಸಬ್ಸ್ಕ್ರೈಬ್ ಆಗದ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳಾಕತ್ತೀನಿ ರೀ. ಬರ್ರಿ, ಕತೆ ಶುರು ಮಾಡೋಣ್ರಿ. ನೀಲಾ, ನೀಲವ. ಅಕ್ಕ ಬಂದೆ. ಏನಕ್ಕ ಕರೆದಕ್ಕ? ಏನಿಲ್ವಾ, ಮುಂಜಾನೆ ಎದ್ದು ಮತ್ತೆ ದೌಡ್ ನಸಕ್ನಾಗ ಎದ್ದಿದ್ದು, ಇಬ್ರು ಚಾನು ಕುಡ್ದಿದ್ದಿಲ್ಲ. ಹಂಗಾಗಿ ಇದನ್ನ ಚಾ ಕುಡಿತೀನಿ ಇಡ್ಲೇನ ಹಂಗಾರ ಅಂತಂದು ಕೇಳಾಕಂತ ಕರೆದ್ ನೀವ. ಎಲ್ಲಾರು ಎದ್ದಾರಕ್ಕ, ಮಾಮಾರು ಎದ್ದಾರಕ್ಕ, ಇವರು ಎದ್ದಾರಕ್ಕ. ಹಂಗಾರ ಚಾ ಅಕ್ಕ ಉಷ್ಟ್ರಿಗೆ ಮಾಡ್ತೀಯಕ್ಕ ಹಂಗಾರಕ್ಕ? ನಾನು ದನಕ್ಕೆ ನೀರು ಕುಡ್ಸಾತಿದ್ದೆ, ಒಂದಿಟ್ಟು ಮೇವು ಹಾಕಿ ಬರ್ತೇನಿ. ನೀವು ಒಂದಿಟ್ಟು ಚಾ ಅದು ಮಾಡಾಕ ನಾ ಒಂದಿಟ್ಟು ಮೇವಿಟ್ಟು ಬರ್ತೇನಕ್ಕ, ಅವಕ್ಕ ನೀರು ಅದು ಹಾಕಿ ಬರ್ತೇನಿ. ಹಾಕ. ಹ್ಞೂ ಆತ ನೀಲ, ಹೋಯ್ ಬಾ ಹಂಗಾರ, ಹಾಕಿ ಬಾ.
ಕಮಲಾ.
ಓರಿ.
ಏ, ಚಾ ಕೊಡ್ರಿ, ಎಷ್ಟೊತ್ತ ಚಾ ಹಾಕೊಡ್ತೀನಿ, ದಾರಿ ಕಡೆ ಹಾಕತ್ತೀನಿ. ಒಂದಿಟ್ಟು ಚಕ್ಟಿ ಅದನ್ನ ಕಟ್ಬೇಕು ಎತ್ತದನ್ನ ಒಯ್ಯಾಕ. ಒಂದಿಟ್ಟು ಚಾ ಮಾಡ್ಕೊಡ್ರಿ, ನಮ್ಗೆ ಹೊರ ಕೆಲಸ ಐತಿ.
ಆತಾತ್ರಿ, ಸೋಸಿ ಕೊಡ್ತೇನಿ. ಹೊರಗೆ ಕುಂದಿರ್ತೀರಿ ಇಲ್ಲ ಕುಂದಿರ್ತೀರಿ?
ಏ, ಮತ್ತೆಲ್ಲಿ ಹೊರಗೆ ಹೋಗ್ಲಿ, ಕೊಡು ಬಡಾನ ಒಂದು ಕಪ್ ಚಾ ಹಾಕಿ ನಾ ಕುಡ್ದು ಹೋಗ್ತೀನಿ. ಆತನ ಈಗ ಅಡಿಗೆಲ್ಲ?
ಆತ್ರಿ, ಆತ್, ಎಲ್ಲ ಅಡಿಗೆ ಆತ. ಇನ್ನೇನು ಬುತ್ತಿ ಕಟ್ಕೋದು ಅಷ್ಟೇ ರೀ. ಆತ, ಎಲ್ಲ ಬಾಕಿದ ಕೆಲಸ ಆಗೈತಿ. ಹೊರಡ್ತೀವಿ ನಾವು ಈಗ, ಎದ್ದ ಬಿಡ್ತೇವಿ ಚಾ ಕುಡ್ದಾರ.
ಅವು ಎಲ್ಲದಾಳ? ಅವಾಗ ಹಾಕೊಟ್ರಿ ಇಲ್ಲಿ ಚಾ?
ಯಾರು ಎದ್ದಿದ್ದಿಲ್ಲ ನಾವು ಇನ್ನು ಎದ್ದ, ಅತ್ತಿಯಾರು ಎದ್ದಿದ್ದಿಲ್ಲ, ನಾವು ಅಷ್ಟೇ ಇಬ್ಬರೇ ಎದ್ದಿದ್ವಿ. ಹಂಗಾಗಿ ಇನ್ನು ಹೊಳ ಮಾಡಿ ಇಟ್ಕೋದು ಅಂತೇಳಿ ಅವರು ಈಗ ಎದ್ ಮಕ ತಕೊಳತ್ತಾರನ, ಹಾಯ್ ಕೊಡ್ತೇವ್ರಿ ಎಲ್ಲರಿಗೂ ಚಾ ಈಗ. ಅತ್ತಿಯಾರ ಮಕ ತಕೊಂಡ್ರೆ ರೀ, ಹಲ್ಲದು ತಿಕ್ಕಿರಿ, ಚಾಯ್ ಕೊಡ್ಲೇ ರೀ? ಹ್ಞೂ, ಹಾಯ್ ಕೊಟ್ಬಿಡಿ ಚಾನ. ಅಲ್ಲ, ಅಡಿಗೆ ಮಾಡಕ ಇಬ್ಬರೇ ಎದ್ದಿರಿ, ನನ್ನೊಂದು ಎಬಸ್ಬಾರ್ದ ನೀವು? ನನಗೂ ನಿದ್ದೆ ಹತ್ತಿ ಮಕ್ಕೊಂಬಿಟ್ಟು ನೀನು ಯಾಕೆ ಕಾಲು ನೀವು ಹೊಡ್ತಕ್ಕೆ ದೌಡ್ ನಿದ್ದೆ ಹತ್ತಲಿಲ್ಲ, ಮುಂಜಾನೆ ಜಂಪ್ ತೊಗೊಂಬಿಟ್ಟತ್ ನೋಡು. ಎಬಸ್ಬಾರ್ದ ಯವ್ವ ನೀವು ಇಬ್ರು ಒಟ್ಟು. ಹಾಗ್ರಿ ಅತ್ಯಾರ, ಏನು ಬಾಳ್ ಬಿಡ್ರಿ ಎಬ್ಸಾಕ. ಅಕ್ಕನು ಎದ್ದು ಪಾಪ ನಾನು ಎಬ್ಸಿದ್ಲಕ್ಕಿ ಮಾಡ್ಕೊಂಡೆ ವಾಡ್ರಿ ಅತ್ಯಾರ ಇಬ್ರು ರೀ. ಏಟ್ ಅಡಿಗೆ ಬಿಡ್ರಿ ಅತ್ಯಾರ, ಏನೇ ಪಾಪ ಎಬ್ಸುದ್ ನಿಮ್ಮನ್ನ, ಮಾಡಿಲ್ಲ ಇಷ್ಟು ದಿನ, ಆರಾಮ್ ಇರ್ರಿ ಇನ್ನು.
ಬುತ್ತಿ ಗಿತ್ತಿ ಕಟ್ಕೋರಿ, ಹೊರಗೆ ಚೌನ್ಯಾಗ ಇಡ್ರಿ. ಇದನ್ನ ಒಯ್ತೀವಿ ನಾವು, ಒಯ್ದು ಚಕಡ್ಯಾಗ ಇಡ್ತೇವಿ. ನೀವು ಹೆಣ್ಣಾಳ್ನ ಹೊಂದಿಸ್ಕೊಂಬಂದ್ಬಿಡ್ರಿ ಪಟ್ನ ಹೊಲಕ್ಕೆ ಹೋಗಕ್ಕೆ. ದೌಡ್ ಹೇಳೋದಿಲ್ಲ ಅವ್ರು, ಕೆಲಸ ಕೆಲಸ ಅಂತ ಕುಂತ ಬಿಡ್ತಾರೆ ಮನೆಯಂದು. ಪಟ್ನ ಎಬ್ಸ್ಕೊಂಡು ಬರ್ರಿ ತಗ, ಚಕ್ಡಿ ಮಾಡೇವಿ, ಅದ್ರಾಗ ಹೋಗ್ಬಿಡೋಣಂತ ಹೊಲಕ್ಕಿಷ್ಟ್ರು. ಶರಣು, ನಡಿಯೋ ಹೋಗೋಣ. ಹ್ಞೂ, ಆತ ಆತ, ಇನ್ನೊಂದಿಟ್ಟು ಚಾ ಆಯ್ತನ, ಹೋಗೇ ಬಿಡೋಣಂತ, ಹೋಗೇ ಬಿಡು, ಹೋಗೋಣ ಹೋಗೋಣ.
ಯಪ್ಪ, ಸಾವಕಾಶ ಕುಡೀರಿ ಇಬ್ರು ಚಾನ. ಏನ ನಿಂತ್ರಕಿದ ಕೆಲಸ ಎಲ್ಲಾರ ಮನೆಗೆ ಇರೋದ, ಕುಂದ್ರಿ ಒಟ್ಟ ಕುಂತ ನಿಧಾನಾಗ ಚಾ ಕುಡುದು. ಮಾತಿಲ್ಲ ಕತಿ ಇಲ್ಲ, ಬರೇ ದುಡಿ ತಿನ್ನ, ಬರೇ ದುಡಿದೆ ದುಡಿದೆ ಇಬ್ರು.
ಅವ್ವ, ಕೈಯಾಗ ರಟ್ಟ್ಯಾಗ ಶಕ್ತಿ ಇರೋ ಗಂಟ ಬಡ ಬಡ ಮಾಡೋದುವ. ಮುಂದೆ ವಯಸ್ಸಾತಂದ್ರ ಮತ್ತೆ ನೀ ದುಡಿತೀವ ನಾವು? ಎರಡು ಚಕ್ಡ್ಯಾಗ ಹೋಗುದಾನ? ಒಂದು ಚಕ್ಡಿ ಸಾಲುದಿಲ್ಲ ಅಂತಿ ನಾ ಇಷ್ಟ್ರು ಮಾರೇ ಸಾಲುದಿಲ್ಲ ತಗೋ. ಸುಳ ದುಃಖಾಡ್ಕೊಂತ ಹತ್ತೆ ಕುಂತೇನು ಹೋಗುದು? ಮತ್ತ್ ನೀರಿನ ಕೊಡಪಾನ ಅವು ಇವು ಮತ್ತು ಬುತ್ತಿ ಗಂಟು ಗಾವ್ ಆಗುದಿಲ್ಲ. ಎರಡು ಹೇಳೇನ್ ತಗೋ, ಚಕ್ಡಿ ಒಂದು ನಮ್ದು, ಒಂದು ಇನ್ನೊಬ್ರದ್ದು ಹೇಳೇನಿ. ಆ ತಗೋ ನಂಗಾರ.
ಅತ್ತಿಯರ, ನಾವು ಹೊಲಕ್ಕೆ ಹೋಗಿರ್ತೇವ್ರಿ, ನಿಮಗೂ ಮಾಡಿಟ್ಟೇವಿ. ಎಲ್ಲ ಮುಚ್ಚಿಟ್ಟೆ ನೋಡ್ರಿ ಪ್ಲೇಟ್ ಅದು. ಚಂದಂಗ ಉಣ್ರಿ. ದನಕ್ಕದೆಲ್ಲ ನೀರು ಕುಡ್ಸಾಡ್ರಿ ನೀಲ ಹೊಳ್ಳಿ ಮತ್ತು ಬಕೆಟ್ ಏನು ಎತ್ತಾಡಕ್ಕೆ ಹೋಗ್ಬಿಡ್ರಲ್ಲೇ ಇಟ್ಟ ಅಂತ. ಏನು ಬ್ಯಾಟ್ ಒಂದು ಇಟ್ಟು ನೋಡ್ಕೊಂತೀರಿ ಆಗಾಗ ಹಿತ್ತಲ್ದಾಗ. ನಾವು ಹೋಗಿ ಬರ್ತೇವ್ರಿ ಹೊಲಕ್ಕೆ ಹಂಗಾರೆ. ಆತ್ ನೋಡ್ಬಾ, ಹುಷಾರು ಹೋಗಿ ಬರೇನು. ಹ್ಞೂ ರೀ ಅತ್ತಿಯಾರ. ಯವ್ವ, ಇವ್ರನ್ನ ಅಷ್ಟ್ರನ್ನ ಹೊಂಡಿಸ್ಕೊಂಡು ಹೋಗೋರಾಗ ಸಾಕಾಕತ್ತಿ. ದೌಡ್ ದೌಡ್ ಹೊಂಡುವರಲ್ಲ ಮಾಡುವರಲ್ಲ. ಏನು ಮಾಡ್ಕೊಬೇಡ್ರಿವ, ನಾವು ಮಾಡ್ಕೊಂಡೇವು ಅಡ್ಗೆ. ಮನ್ಯಾನ ಕೆಲಸ ಮುಗಿಸಿ ಬರ್ರಿ ಅಂದ್ರೆ ಇನ್ನೂ ಒಬ್ಬಿకి ಬರಬರಲ್ಲ ರೋಡನಿಲ್ಲ. ಯವ್ವ, ಮನೆ ಮನೆಗೆ ಹೋಗಿ ಕರ್ಕೊಂತ ನಿಂತ್ರದ್ ಬಿಡಾಕ ದೌಡ್ ಹೊಂಡೋದಿಲ್ಲ ಬಿಡೋದಿಲ್ಲ ಅವ್ರು. ನಾವ ಅತ್ತಾಗ ಕರ್ಕೊಂಡು ಹೋಗುಣಂತ ನಡಿ. ಸುಮ್ಮನೆ ಮತ್ತೆ ಇಲ್ಲೇ ನಿಂತ್ರ ಗಂಡು ಮಕ್ಕಳು ನಮ್ಮನ್ನ ಬೇಕಂತ ನಿಂದಿರ್ತಾರ. ಹೋಗು ನಡಿ ಅಕ್ಕಲ್ಲೇ, ಮತ್ತೆ ಉಷ್ಟ್ರನ್ನ ಹೊಂಡಿಸ್ಕೊಂಡು ಹೋಗ್ಬಿಡೋಣಂತ. ಯವ್ವ, ಇಲ್ಲೇ ಬರ್ತಾರೇನು ತಡಿಯವ ನೀಲ. ಅಕ್ಕ ಬರೋದಾಗಿದ್ದ ಸತಿ ಬರ್ತಿದ್ರು ಅವ್ರು, ಬರುವಂಗೆ ಕಾಣಂಗಿಲ್ಲ ಅವ್ರು. ಅಲ್ಲೇ ಅವ್ರ ಮನೆ ಮುಂದೆ ಹೋಗಿ ಒದ್ರು ನನ್ ತಡಿ. ಇಲ್ಲ ತಂದ್ರೆ ಇಲ್ಲೇ ನಿಂತ ಕರೀನಂತ. ಗಿರ್ಜಾಕರ್ ಮನೆಗೆ ಕೇಳಿಸತ್ತಲ್ಲ, ಅವ್ರು ಹೊಂಡಿಸ್ಕೊಂಡ್ ಬರ್ತಾರೆ. ತಡಿ ಹಂಗಾರೆ ಗಿರ್ಜಿನ ಒದರ್ತೀನಿ. ಲೇ ಗಿರ್ಜಿ, ಗಿರ್ಜಿ, ಗಿರ್ಜವ, ಗಿರ್ಜಿ. ಬನ್ನಿ ಕಮಲಕ್ಕ. ಯವ್ವ, ತಯಾರಾಗಿ ಬಂದು ನಿಂತ್ರಿ ಅಕ್ಕ ತಂಗಿ ಆಗ್ಲಿ ಇಬ್ರು. ಅಯ್ಯಯ್ಯ, ತಡ ಆತಲ್ರಿ ಅಕ್ಕಾರ ನಿಮ್ದ. ನಮ್ದೆಲ್ಲ ದೌಡ ಬಂದು ನಿಂತೆ ನಾವು 10 ನಿಮಿಷ ಆಯ್ತು ಹೊರಗೆ ನಿಂತು, ಯಾರೊಬ್ರು ಕಾಣವಲ್ರಿ ನೀವು. ಅದಕ್ಕೆ ಅಕ್ಕ ಒದರಿ ಹತ್ತನ್ ತಡಿವ ಹಂಗಾರ ಇಲ್ಲೇ ಬರ್ತಾರ ಅಂತಂದಂದ್ರೆ. ಯವ್ವ, ನಮ್ಮ ಅತ್ತಿದ ಒಂದು ಕಾಟ ಯವ್ವ. ಹೋಗೋ ಹೊತ್ನ್ಯಾಗ ಅಲ್ಲ, ಹೋಗೋ ಹೊತ್ನ್ಯಾಗ ಜಗಳ ತೆಗ್ದ್ಬಿಟ್ಟಾಡ ಯವ್ವ. ಇದನ್ನ ಬ್ಯಾಡ ಅಂತಂದ್ಲು. ಉಪ್ಪಿಟ್ಟು ಮಾಡಿದ್ನೆ, ಅಯ್ಯೋ ಉಪ್ಪಿಟ್ಟು ಬ್ಯಾಡ ನನಗೆ, ಹೀಟ್ ಆದಂಗೆ ಆಗೈತೆ ಒಲ್ಲೆ ಅಂತಂದ್ಲು. ತೋರ್ಸ್ ಚುಮ್ಮರಿ ಹುಳಿ ಮಾಡಿದ್ರ ತಂಗ ಚುಮ್ಮರಿ ಕಲಿಸ್ಕೊಟ್ರ ಅಂತಂದು ಮಾಡಿದ್ರ, ಏ ನಂಗೆ ಶಾಂಗಿ ಉಪ್ಪಿಟ್ಟು ಬೇಕಂತ. ಅಯ್ಯೋ ಯವ್ವ, ಮಾಡಿಟ್ಟು ಏನು ಹೋಗುವ ಹೊತ್ನ ಜಗಳ ತೆಗಿತಾಳ ಏನು ತನವ ಯವ್ವ. ನಮ್ಮ ಅತ್ತಿ ಸುದ್ದಿ ಗೊತ್ತೈತಲ್ಲ ಕಮಲಕ್ಕ ನಿನಗೆ. ಯವ್ವ, ಅವ್ರದೊಂದು ಹೆಚ್ಚಿಂದ ಬಾ ಯವ್ವ. ಹೋಗುವ ಹೊತ್ನ್ಯಾಗ ಮುಂಜಾನೆ ಕಿರಿಕಿರಿ ಮಾಡ್ಕೊಂತ ಕುಂತು ಬಿಡ್ತಾರ. ಮನ್ಯಾಗ ಇರುವರೆಗೆ ಸುಖ ಅಲ್ಲ, ಮಾಡೋದು ಇದೆಲ್ಲ ಏನು ಬಿಡ ಯವ್ವ. ನಿಮ್ಮ ಅತ್ತೆ ಅಂತಕಿ ಹತ್ತಿದ್ರ ಪಾದ ತಗೊಂಡು ನೀರು ಕುಡಿತಿದ್ದೆ. ನಮ್ಮ ಅತ್ತೆ ಐತ್ ನೋಡಯವ್ವ, ಒಲ್ವ. ಯಾವ ಜನ್ಮದಾಗ ಆಕಿ ನಾನು ಶತ್ರೋಗಿಲ್ಲ, ನಾ ಆಕಿ ಶತ್ರೋಗಿದ್ದೆ. ಇಲ್ಲ ತಂದ್ರ ನಾನು ಆಕಿಗೆ ಅತ್ತೆಯಾಗಿ ಉರ್ಸ್ಕೊಂಡಿದ್ನಿ. ಈ ಜನ್ಮದ ನನಗೆ ಆಕಿ ಅತ್ತೆ ಬಂದಾಳ. ಅಯ್ಯಪ್ಪ ಒಲ್ವ ಯವ್ವ, ನಾನು ಹೇಳಾಕ. ರೇಣಕರ ಕಲ್ಲವಕರ ಎಲ್ಲ ಅದಾರಿ ಗಿರ್ಜಕರ? ಅಯ್ಯೋ, ಅದ್ರದ್ದೇನ ಏನೋ ತಯಾರಾಗೈತೆ ಏನಿಲ್ಲವ ಅದು. ಅಲ್ಲೇ ಮನೆ ಮುಂದೆ ಒದರಿ ಕರ್ಕೊಂಡು ಹೋಗೋಣ ಅಂತ ನಡ್ರಿ. ನಡ್ರಿ ಹಂಗಾರ ಹೋಗೋಣ. ಕಲ್ಲಿ ಕಲ್ಲವ, ಅಯ್ಯಯ್ಯ, ಎರಡು ಹೊತ್ತಿ ತಿನ್ನೋದು ಒಮ್ಮೆ ಹೊತ್ತಿಂದ ಮಕ್ಕೊಂತ ಏನು ಮಾಡ್ತೆ? ಅಯ್ಯಯ್ಯ, ಓನಾನ್ ಒಂದು ನೋಡ ಕಲ್ಲವ. ಬಾಕ್ಲ ಹಾಕೈತ್ಲೆ ಗಿರ್ಜಿಕಿದೆ. ಏನು ಅಲ್ಲಿ ಹೋಗಿ ಕುಂತ್ಕಿಂತಲ ಏನ? ಇದನ್ನ ನಿಂದ್ರಿಸ್ತೀವಲ್ಲ ನಾವು ಚಕ್ಡಿಯಲ್ಲಿ ಹೊಲಕ್ಕೆ ಹೋಗೋ ಮುಂದೆ ಅಲ್ಲಿ ಹೋಗ ಏನು ಮಾಡ ಹಂಗಾರಕ್ಕಿ ಹೋಗಿರ್ತಾಳ ಕಮಲಕ್ಕಿ ಅಲ್ಲಿ. ನಮ್ದು ಬರೋದು ತಡ ಆತಂದ್ರೆ ಹೋಗಿ ಕುಂತಿರ್ತಾಳ ಆಕಿ ಗಿರ್ಜಿ. ಕದ ಹಾಕೊಂಡು ಹೋಗಿ ಕುಂತ ಬಿಡಿರ್ತಾ. ಕಿಲಿ ಹಾಕೈತೆ ಅಂದ್ರೆ ಹೋಗಾಳಕಿ. ಇದೇನು ಮಾಡೈತನ ಆಕಿ ರೇಣಿ ಯವ್ವ, ಇದನ್ನೊಂದು ರೇಣಿ, ರೇಣಿ ಕೇಳಿಸುತ್ತ ಗಿರ್ಜಕ್ಕ ಅವ್ರ ಮನೆಗೆ, ರೇಣಾ ಅವ್ರ ಮನೆಗೆ? ಅಯ್ಯವ್ವ, ಎರಡು ಗಾಡಿ ಗೋಡೆ ಹತ್ತೇವ್ ತಡಿ. ಹ್ಞೂ ಅಂತತಿ ಮನ್ಯಾಗ ಸಪ್ಳಾಗತ್ತೈತಿ ಆಕಿದ್ ಬಾಂಡೆದದ ಅಂತ ತಡಿ. ರೇಣವ ಕಲ್ಲ ಹೋಗಿ ಕುಂತಿರ್ಬೇಕಾಕಿ. ಇದು ಬಡ ಬಡ ಬರೋದು ನೋಡಿ. ಇದ್ರದ್ದು ಮಾಡೋದು ಮುಗಿದಿಲ್ಲ, ತಿನ್ನೋದು ಮುಗಿದಿಲ್ಲ ಇದ್ರ ರೇಣಿದು. ಏ ಬನ್ನಿ ಬನ್ನಿ, ಒಂದಿಟ್ಟು ಅನ್ನ ಉಣ್ಣಾಕತ್ತಿದ್ನೆ, ಬನ್ನಿ ಬನ್ನಿ. ಅಯ್ಯೋ, ಹೊಲಕ್ಕೆ ಹೋಗಾಕ ತಯಾರಾಗಿ ನಿಂತೇವೆ, ಬಾರ್ಲೇ ರೇಣಿ. ಅದೇ ಏನಿಲ್ಲ, ನಿದ್ರ ಮಾಡೋದು ಮುಗಿದಿಲ್ಲ, ತಿನ್ನೋದು ಮುಗಿದಿಲ್ಲ ಇದ್ರದ್ದು, ಬಾರ್ಲೇ.
ಅಯ್ಯಯ್ಯ, ತಿನ್ನಾಕತ್ತಿದ್ದೆ. ನಿನ್ನೆ ದೊಡ್ಡ ಅನ್ನ ಓದಿತ್ತ, ಅದಕ್ಕೆ ಒಗ್ಗರಣೆ ಹಾಕಿದ್ನೆ, ತಿನ್ನಾಕತ್ತಿದ್ನೆ. ಬನ್ನಿ, <laughs> ನೆತ್ತಿಗೆ ಹತ್ನೋ. ಬನ್ನಿ ಬನ್ನಿ. ಲೇ, ತಿನ್ಕೊಂತ ಬಡ ಬಡ ತಿಂದು ಮುಗಿಸ್ಬೇಕು ನೀನು. ಹೋಗು ಹೊತ್ನ್ಯಾಗ ನಮ್ಮ ನಿಂದ್ರಸ್ಕೊಂಡು ಆಗ ನೀನು ನಾ ಹೋಗಿರ್ತೀನಿ ನೋಡ್ ಬಾ. ಅಯ್ಯಯ್ಯ, ಒಲ್ಲೆ ಆಗಲ್ಲೇ ಏನೋ ತಿನ್ನಾಕತ್ತಿದ್ದಿಲ್ಲ ನೀನು? ನಾ ಶೆಟ್ಟಿ ಅಂಗಡಿಗೆ ಹೋಗಿ ಇದನ್ನ ಸಬಕಾರದು ಬೇಕಾಗಿದ್ದು ತರಾಕ್ ಹೋಗೋ ಮುಂದೆ ಕೈಯಾಗ ಏನೋ ಗಂಗಾ ಹಿಡಿದಿದ್ದಿ, ತಿನ್ನಾಕತ್ತಿದ್ದಿಲ್ಲ ನೀ ಆಗಲ್ಲ? ಎರಡನೇ ಟ್ರಿಪ್ ನಿದೆ. <laughs> ಇಲ್ವಾ ಇಲ್ವಾ, ನನ್ನ ಮಗ ಹಾಕಿ ಕೊಡತ್ತಿದ್ನೇವ <laughs> ಅಂದಾಗ ಹೋಗತ್ತಕತಿ. ಎರಡನೇ ಟ್ರಿಪ್ ಇದೆ, ತಿಂದು ಬಾ, ನಾ ಹೋಗಿರ್ತೀವಿ ಚಕ್ಡಿ ಅಂತ. ನಡ್ರಿ ನಡ್ರಿ, ನಾನು ಹಿಂಗ ಬರ್ತೇನೆ, ತಿನ್ಕೋತ ಬರ್ತೇನೆ ತಗೋ. ಕೊಡ್ಪಂದ ನೀರದಾವು, ಅಲ್ಲೇ ಒಂದಿಟ್ಟು ಕುಡಿತೀನಿ. ನಡಿ, ತಿನ್ಕೋತ ಬರ್ತೇನೆ ನಡ್ರಿ, ಹೋಗೋಣ ಹೋಗೋಣ. ಸುಳ ಇಲ್ಲ ತಿನ್ಕೋತ ನಿಂತ್ರ. ಆಹಾ, ಗಾಳಿ ಚಕಡೆ ಕುಂತ ತಿನ್ನೋದು ಇದನ್ನ ಬೇರೆ. ನಡ್ರಿ ನಡ್ರಿ, ಬರ್ತೇನೆ ನಾನು ಅಲ್ಲೇ ತಗೊಂಡು ಚಕ್ಡಿಯಾಗ ತಿಂತೇನೆ ಅಲ್ಲೇ. ಕುತ್ತಿ ಗಿತ್ತಿ ಸಿಕ್ಕಿತ್ ನೋಡು, ಇಲ್ಲಂದ್ರ ಮಂಗ್ಯ ಭಾಳ ಅದಾವ ಮತ್ತೆ ತಾಟ್ ಸಮೇತ ನಿನ್ನೂ ನಗಕೊಂಡು ಹೋಗಿ ಮತ್ತೆ ಆದ್ರ ಗಿಡದಾಗ ಒಗದ್ ಹೋಗ್ಯಾವ ಮತ್ತೆ. ಏ ನಿಂದಿದ, ನಡಿ ಹೋಗುಣ್ರಿ. ಅಯ್ಯ ಅಯ್ಯ, ಬೇಸ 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 ಹೋಗಿ ಬಿಟ್ರು ನೋಡ, ಹೋಗೋಣತ್ತೆ. ಅಯ್ಯ ರೀ, ನಾವು ಪಾಪ ನಸಕ್ನೆ ಎದ್ದಿ ತಿಂದು ಬಾ ಅಂತ ಹೇಳ್ತಾರಂತ ನಾ ಮಾಡಿದ್ರ ಒಬ್ರು ತಿನ್ನೋದಿಲ್ಲ ಏನಿಲ್ಲ ನೋಡಿ, ಎಲ್ಲೇ ಹೋಗಿ ತಿಂದ್ರ ಹಂಗಾರ. ಬಿಡು, ಏನ ಬಂದಿ ತಗೋ ಎಲ್ಲರೂ. ಹಿಂದೊಂದು ಚಕಡೆ ಬರತ್ತಾರ ಅವ್ರು, ಬಿಟ್ಬಿಡು. ಅಕ್ಕ, ಮಾವಾರ ಅನ್ನಾರ ಇನ್ನೂ ಚಕಡೆ ಬರ್ತಾರಂತನಕ್ಕ? ಹ್ಞೂ, ಅದ್ರಾಗ ಬರ್ತಾರೆ ತಗೋ. ಮತ್ತೆ ಇಷ್ಟು ಇಲ್ಲಿ ಹೆಣ್ಮಕ್ಳು ಕುಂತೇವಿ, ಅವ್ರಿಗೂ ಗಾಂವ್ ಆಗೋದಿಲ್ಲ ಅದ್ರ ಬರಾಕ ಇನ್ನೊಂದು ಚಕಡ್ಯಾಗ ಬರ್ತಾರ ಅವ್ರು. ನಾವು ಹೋಗೋಣ ತಗೋ. ಏನು ಮುಂದೆ ಹೋಗಿರ್ಬೇಕು ಅವ್ರು, ಇಲ್ಲಿಲ್ಲ ಹೋಗ್ಯಾರನ ಇವನ?
ಅಕ್ಕ ಹೋದ್ರಿ, ಮುಂದೆ ಹೋಗ್ಯಾರ್ರಿ ಅವ್ರು, ಆಗಲೇ ಹೋದ್ರಿ ಚಕಡಿ ತೊಗೊಂಡು. ನಿಮ್ಮನ್ನ ಹೆಣ್ಮಕ್ಳನ್ನ ಹತ್ತಿಸ್ಕೊಂಡು ಬಾ ಅಂದ್ರಿ ಚಕಡ್ಯಾಗ, ಅದಕ್ಕೆ ನಿಂತಿದ್ವಿ ನಾವು. ಹೇ, ಹಗೆ, ಹಗೆ, ಹಗೆ. ಹೋ.
ಹೋದ್ರ ಆತ, ಬಿಟ್ಬಿಡಪ್ಪ. ಹಂಗೆ ಹೆಣ್ಮಕ್ಳು ಎಲ್ಲಾರು ಹತ್ತೇವ್ ನಾವು. ಅವ್ರು ಹೋದ್ರ ಮತ್ತೆ ಬಿಟ್ಬಿಡು, ಮತ್ತೆ ನಿಂದ್ರುದು ಮತ್ತೆ ಕೆಲಸ ಸುಮ್ಮನೆ ಹೊತ್ತಕ ಆಟ ಆಡ್ಕೊಂಡು ನಿಂತ್ರ ಬಿಟ್ಬಿಡು, ಚಕ್ಡಿ ಹೊಡಿ ಹಂಗಾರ.
ಹ್ಞೂ ರೀ ಅಕ್ಕಾರ. ಹೇ ಹೋ.
ಎಷ್ಟು ದೌಡಿದ್ರು ದೌಡು ಇಷ್ಟೊತ್ತನ ತಿರುಗುತ್ತೆ ನೋಡಿ, 10 ಗಂಟೆನ ಹೊಡಿತೈತಿ. ಹೊಲಕ್ಕೆ ಹೋಗೋದು, ಹೋಗೋರಾಗ ಎಲ್ಲ ಮಾಡ್ಕೊಂಡ್ ಬರ್ಬೇಕು ಮನೆಯಂದು. ಯವ್ವ, ಎಷ್ಟು ದೌಡಿದ್ರು ಅಷ್ಟ ನೋಡುವ ಯವ್ವ, ಬರೋದು 10 ಅಂದ್ರೆ ಆಕತ್ ನಾವು ಮತ್ತೆ ಬರೋದು. ಹೌದಕ್ಕ, ನೋಡಕ್ ಮತ್ತೆ ಎಷ್ಟು ದೌಡಿದ್ದೇವೆ ನೋಡು. ಐದಂದ್ರೆ ಎದ್ದೇವಿ, ಎಲ್ಲ ಕೆಲಸ ಮುಗ್ದೈತಿ. ಮತ್ತು ಮ್ಯಾಗಿಂದ ಕೆಲಸ ಎಲ್ಲಾರನ್ನು ಹೊಂಡಸ್ಕೊಂಡ್ ಬರ್ಬೇಕಾದ್ರೆ ಮತ್ತೆ 10 ಆಗತ್ತೆ ಬಿಡಾಕದೆ. ಅಯ್ಯಯ್ಯ, ದೌಡ ಇದ್ದಿದ್ರೇನ ನೀಲವ್ವ, ಕಮಲಕ್ಕ? ಹ್ಞೂ ಹ್ಞೂ ಗಿರ್ಜಕ್ಕ, ದೌಡ ಇದ್ದಿದ್ವಿ, ಐದಂದ್ರೆ ಎದ್ದಿದ್ವಿ ನೋಡಕ್ಕ ನಾನು. ಏನು ಮನೆಗೆ ನರಂದ್ರ ನಿಮ್ಮಂಗಿರ್ಬೇಕು ಬಿಡು. ಎಲ್ಲ ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗಿರ್ಬೇಕು, ಒಂದು ಮಾಡಿರ್ಬೇಕು ಒಂದು ಮಾಡ್ತೀರಿ. ಯವ್ವ, ಬಾರಿ ಅಂದ್ರೆ ಹೊಂದಿಕ್ ಬಿಡುವ ಯವ್ವ ನೀವು. ಏನು ಕಟ್ಕೊಂಡು ಹೋಗೋದೈತ್ಲಿ, ಚಂದ ಹೊಂದ್ಕೊಂಡು ಮಾಡ್ಕೊಂಡು ಹೋದ್ರೆ ಈಟಿದ್ದದ್ದು ದೊಡ್ಡದು ಮಾಡ್ಕೊಂತ ಹೋಗ್ಬೋದ್ವಾ, ಮತ್ತೇನೈತಿ? ಎಲ್ಲ ಈಟಿದ್ದಿದ್ದು ನಾವು ಮನ್ತನ ಎತ್ತರ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಮೊದ್ಲು ಹೆಣ್ಮಕ್ಳ ಕೈಯಾಗ ಇರೋದು. ನಾವಿಬ್ರು ಚಂದಂಗೆ ಹೊಂದಾಣಿಕೆಯಿಂದ ಇದ್ರೆ ಏನು ಬೇಕಾದ್ದು ಗಳಿಸ್ಬೋದು, ಉಳಿಸ್ಬೋದು, ಹೌದಿಲ್ಲ? ಹೌದು ಹೌದು ಕಮಲಕ್ಕ, ಇದು ಈ ಮಾತು ಕರೆ ನೋಡು. ಇವತ್ತಿನ ಕತೆ ನಿಮಗೆ ಇಷ್ಟ ಆಗೈತೆ ಅಂತಂದು ಅನ್ಕೊಳತ್ತೀನಿ ರೀ. ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿಂದೇನು ಹೊಲಕ್ಕೆ ಹೊಂಟೇವಿ ನೋಡ್ರಿ, ಇದನ್ನ ಶೇಂಗಾ ಸುಗ್ಗಿ ನಡ್ದೈತಲ್ರಿ, ಇದೆಲ್ಲ ಅಡುಗೆ ಮಾಡ್ಕೊಂಡು ಎಲ್ಲಾರನ್ನ ಹೊಂಡಿಸ್ಕೊಂಡು ಹೋಗ್ಬೇಕಾರೆ 10 ಗಂಟೆ ಹೊಡಿತ್ರಿ. ಹಂಗಾಗಿ ಇನ್ಮ್ಯಾಲ ಹೊಲದ ಕೆಲಸ ನೋಡ್ರಿ, ಹೊಲದೊಳಗೆ ಏನು ಮಾಡ್ತೀವಿ ನಾವು, ಶೇಂಗಾದ ಹೆಂಗೆ ಸುಗ್ಗಿ ನಡಿತೈತೆ ಅನ್ನೋದು ತೋರಿಸ್ತೀವಿ ನೋಡ್ರಿ. ಯಾರಿಗೆಲ್ಲ ಇಷ್ಟ ಆಯ್ತು ಒಂದು ಲೈಕ್ ಕೊಡ್ರಿ. ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.